ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ನಿಮ್ಮ ನಿರಂತರ ಸಪೋರ್ಟ್ಗೆ ಧನ್ಯವಾದಗಳನ್ನು ಹೇಳ್ತಾ, ಎಸ್ ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ಟಾಪಿಕ್ ಬಂದುಬಿಟ್ಟು ಎಸ್ ನಾಡ ಕಚೇರಿಯ ಬಗ್ಗೆ, ಕರ್ನಾಟಕದ ಒಂದು ಅದ್ಭುತ ವ್ಯವಸ್ಥೆ ಅಂತ ಹೇಳ್ಬೋದು. ಸೊ ಇದು ಹೇಗೆ ಈ ಪೋರ್ಟಲ್ ಕೆಲಸ ಮಾಡುತ್ತೆ, ಇದ್ರ ಬಗ್ಗೆ ತುಂಬ ಜನಕ್ಕೆ ಅವೇರ್ನೆಸ್ ಇದೆ, ಖಂಡಿತ ಎಲ್ರಿಗೂ ಗೊತ್ತಿದೆ ಅಂದ್ಕೊಂಡಿದ್ದೀನಿ. ಬಟ್ ತುಂಬ ಜನಕ್ಕೆ ಇದರಲ್ಲಿ ಯಾವ್ಯಾವಂಥ ವ್ಯವಸ್ಥೆಗಳನ್ನ ಪಡ್ಕೊಳ್ಳೋಕ್ಕಾಗ ಸೌಲಭ್ಯಗಳಿರೋದ್ರ ಬಗ್ಗೆ ಅದ್ರ ಗೊತ್ತಿಲ್ಲ ಅಂದ್ಕೋತೀನಿ. ಯಾಕೆಂದರೆ ಇವತ್ತಿನ ಒಂದು ಜೀವನ ಶೈಲಿ ಇರೋದೇ ಹಾಗೆ, ವೇಗವಾದ ಬದುಕಿನ ಶೈಲಿಯಲ್ಲಿ ಜನರಿಗೆ ಜಾಸ್ತಿ ಟೈಮ್ ಇಲ್ಲ, ಎಲ್ಲ ಕ್ವಿಕ್ಕಾಗಿ ಆಗಬೇಕು. ಸೊ ಹಾಗಾಗಿ ವೆಯ್ಟ್ ಮಾಡುವಾಗಿಲ್ಲ, ಎಲ್ಲವೂ ಕೂಡ ಆನ್ಲೈನ್ ಮತ್ತು ಈಸಿಯಾಗಿ ಆಗಬೇಕು. ಆ ವ್ಯವಸ್ಥೆಗೆ ಅನುಗುಣವಾಗಿ ಮಾಡಿರುವಂಥ ವ್ಯವಸ್ಥೆ ಬಂದುಬಿಟ್ಟು ನಾಡ ಕಚೇರಿ ಪೋರ್ಟಲ್ ಅಂತಲೇ ಹೇಳ್ಬೋದು. ಕರ್ನಾಟಕದಲ್ಲಿ ಸರ್ಕಾರ ಸೇವೆಗಳನ್ನು ನಾಗರಿಕರಿಗೆ ಹೆಚ್ಚು ಸುಲಭವಾಗಿ ಮತ್ತು ಪಾರದರ್ಶಕವಾಗಿ ತಲುಪಿಸುವ ನಿಟ್ಟಿನಲ್ಲಿ ನಾಡ ಕಚೇರಿ ಒಂದು ಪ್ರಮುಖ ಹೆಜ್ಜೆ ಅಂತಲೇ ಹೇಳ್ಬೋದು. ಇದನ್ನು ಅಟಲ್ ಜಿ ಜನಸ್ನೇಹಿ ಕೇಂದ್ರಗಳು ಕೂಡ ಎಂದು ಕರೆಯಲಾಗ್ತಿತ್ತು. ಎರಡು ಸಾವಿರದ ಆರರಲ್ಲಿ ಈ ಆಡಳಿತ ಇಲಾಖೆಯು ಪ್ರಾರಂಭಿಸಿದ ನೆಮ್ಮದಿ ಯೋಜನೆ ಅಡಿಯಲ್ಲಿ ಇದು ಕರ್ನಾಟಕದ ಸ್ಥಳೀಯ ನಿವಾಸಿಗಳಿಗಾಗಿ ಒಂದು ದೊಡ್ಡ ಉಪಯೋಗವಾಗುವಂಥ ಒಂದು ವ್ಯವಸ್ಥೆ ಅಂತಲೇ ಹೇಳ್ಬೋದು. ನಾಡ ಕಚೇರಿ ಯೋಜನೆಯ ಮುಖ್ಯ ಉದ್ದೇಶ ಸಾರ್ವಜನಿಕರಿಗೆ ನಾಡ ಕಚೇರಿ ಪೋರ್ಟಲ್ ಮೂಲಕ ವಿವಿಧ ಸೇವೆಗಳನ್ನು ಒದಗಿಸುವಂಥದ್ದಾಗಿ, ಜನರು ಕ ಜಾಸ್ತಿ ಕಷ್ಟಪಡಬಾರ್ದು, ಈಸಿಯಾಗಿ ಕೆಲಸಗಳೆಲ್ಲ ಆಗಬೇಕು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಪರಿಗಣಿಸಿ ಸರ್ಕಾರ ರೂಪಿಸಿರುವಂಥ ಒಂದು ವ್ಯವಸ್ಥೆ ಆಗಿರುವಂಥದ್ದು. ಸೊ ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಾಡ ಕಚೇರಿ ಅಂದರೆ ಹಾಗಾದರೆ ಏನು, ಇದರಲ್ಲಿ ಲಭ್ಯವಿರುವ ಸೌಲಭ್ಯಗಳೇನು, ಏನೆಲ್ಲ ಬೆನಿಫಿಟ್ಗಳನ್ನು ಪಡ್ಕೊಳ್ಬೋದು, ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ಎಂಬುದು ಎಲ್ಲವನ್ನು ಕೂಡ ಡೀಟೇಲ್ಸಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಯಾರಾದರೂ ಹೊಸದಾಗಿ ವಾಚ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಜೊತೆಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನೇರವಾಗಿ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಹುಡುಕುವಂಥ ಅವಶ್ಯಕತೆ ಬರೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿದವರು ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಿಮ್ಮ ನಿರಂತರ ಬೆಂಬಲ ಹೀಗೆ ಇರಲಿ ಅಂತ ಹೇಳ್ತಾ, ಎಸ್ ಹಾಗಾದರೆ ನಾಡ ಕಚೇರಿ ಅಂದರೆ ಏನು? ಸೊ ನಾಡ ಕಚೇರಿಗೆ ರಾಜ್ಯ ಕಚೇರಿ ಎಂಬ ಅರ್ಥವೂ ಕೂಡ ಇದೆ. ಇದು ಸರ್ಕಾರದ ಪ್ರಮಾಣ ಪತ್ರಗಳನ್ನು ಪಡೆಯುವ ಪ್ರಕ್ರಿಯೆಯನ್ನು ಸುಗಮಗೊಳಿಸಲು ಪರಿಚಯಿಸಲಾದ ಒಂದು ನಾಗರಿಕ ಸೇವಾ ವೇದಿಕೆಯಾಗಿದೆ. ಪ್ರಮಾಣ ಪತ್ರ ಎಲ್ಲ ಸರ್ಟಿಫಿಕೇಟ್ಸ್ಗಳು ನಮ್ ನಮ್ಗೆ ತುಂಬ ಜನಕ್ಕೆ ಇದ್ರ ಬಗ್ಗೆ ಅವೇರ್ನೆಸ್ ಇದ್ದಿರ್ಬೋದು ಅಥವಾ ಇಲ್ಲದೇನೂ ಇರ್ಬೋದು. ಒಂದು ಇಪ್ಪತ್ತರಿಂದ ಮೂವತ್ತು ಟೈಪಿನ ಒಂದು ಅಪ್ಲಿಕೇಶನ್ಗಳನ್ನು ಇಲ್ಲಿ ಅಪ್ಲೈ ಮಾಡುವಂಥ ಒಂದು ಕಾನ್ಸೆಪ್ಟ್ ಇದೆ. ಯಾವುದಕ್ಕೆಲ್ಲ ಆಗುತ್ತೆ ಅಂತ ಕೂಡ ನಾನು ಹೇಳ್ತೀನಿ, ಇದರಲ್ಲಿ ಕಂಪ್ಲೀಟ್ ಡೀಟೇಲ್ಸನ್ನು ಕೂಡ ಮುಂದೆ ಕೊಡ್ತೀನಿ ಲಾಸ್ಟಲ್ಲಿ. ಸೊ ಹಾಗಾಗಿ ಸರ್ಟಿಫಿಕೇಟ್ಗಳನ್ನ ಪಡ್ಕೊಳ್ಳೋದಕ್ಕೆ ಮತ್ತು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಆಗಿರೋ ಟೈಮ್ ವೇಸ್ಟ್ ಮಾಡೋ ಅವಶ್ಯಕತೆ ಕೂಡ ಬರೋದಿಲ್ಲ ಇಲ್ಲಿ. ಸಾಂಪ್ರದಾಯಿಕವಾಗಿ ಈ ಸೇವೆಗಳು ತಾಲೂಕು ಕಚೇರಿಗಳು ಮತ್ತು ಅಥವಾ ಜನಸ್ನೇಹಿ ಕೇಂದ್ರಗಳ ಮೂಲಕ ಮಾತ್ರ ಲಭ್ಯವಿದ್ದವು ಮೊದಲು. ಆದರೆ ಅಟಲ್ಜಿ ಜನಸ್ನೇಹಿ ಕೇಂದ್ರ ಎ ಜೆ ಎಸ್ ಕೆ ಅಂತ ನಾವೇನು ಹೇಳ್ತೀವಿ, ಈ ಯೋಜನೆ ಅಡಿಯಲ್ಲಿ ನಾಡ ಕಚೇರಿ ಪೋರ್ಟಲನ್ನು ಪ್ರಾರಂಭಿಸುವುದರೊಂದಿಗೆ ನಾಗರಿಕರು ಪ್ರಮಾಣ ಪತ್ರಗಳಿಗಾಗಿ ಅಂದರೆ ಸರ್ಟಿಫಿಕೇಟ್ಗಳಿಗಾಗಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಮತ್ತು ತಮ್ಮ ಅರ್ಜಿಗಳ ಸ್ಥಿತಿಯನ್ನು ಟ್ರ್ಯಾಕ್ ಮಾಡಲು ಕೂಡ ಸಾಧ್ಯವಾಯಿತು. ಯಾಕೆಂದರೆ ನಾವು ಒಂದು ಅರ್ಜಿ ಹಾಕ್ತೀವಿ, ಸರ್ಕಾರಿ ಕಚೇರಿಯಲ್ಲಿ ಅರ್ಜಿ ಅರ್ಜಿ ಹಾಕಿದ್ರೆ ಬೇರೆ ಬೇರೆ ಕಡೆ ಅರ್ಜಿ ಹಾಕಿದರೆ ಅದು ಸ್ಟೇಟಸ್ ಅಂತ ತಿಳ್ಕೊಳ್ಳೋದಕ್ಕೆ ಮತ್ತೆ ಕಚೇರಿಗೆ ಹೋಗಬೇಕಾಗ್ತಿತ್ತು, ಕಚೇರಿಗೆ ಹೋಗೋದು ಅವಶ್ಯಕತೆ ಇಲ್ಲ.
ಕೂತ್ಕು ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ಆನ್ಲೈನಲ್ಲಿ ಲಾಗಿನ್ ಮಾಡ್ಕೊಂಡ್ಬಿಟ್ಟು ನಾವು ಅದರ ಅರ್ಜಿಗಳ ಸ್ಟೇಟಸನ್ನು ಕೂಡ ತಿಳ್ಕೊಳ್ಬೋದು. ಇವಾಗ ಹೋಗಿ ಟ್ರ್ಯಾಕ್ ಮಾಡಬೇಕು ಅಂತ ತಿಳ್ಕೊಂಬರ್ಬೇಕು ಅಂತ ಇಲ್ಲ, ಸಮಯ ಕೂಡ ಉಳಿಯುತ್ತೆ. ಹಾಗಾಗಿ ಟ್ರ್ಯಾಕ್ ಮಾಡೋದು ಕೂಡ ಇದರಲ್ಲಿ ಬಹಳ ಇಂಪಾರ್ಟೆಂಟಾಗಿ ಹೆಲ್ಪ್ ಆಗುತ್ತೆ. ಇದರಿಂದ ಇನ್ನೂ ಏನಾಗುತ್ತೆ ಅಂದರೆ ಪಾರದರ್ಶಕತೆ, ಟ್ರಾನ್ಸ್ಪರೆನ್ಸಿ ಇರುತ್ತೆ, ಎಲ್ಲೂ ಕೂಡ ಮೋಸ ಕೂಡ ಆಗೋದಿಲ್ಲ. ಹೆಚ್ಚಾಗಿ ಕಚೇರಿಗೆ ಭೌತಿಕವಾಗಿ ಭೇಟಿ ನೀಡುವ ಅಗತ್ಯ ಕೂಡ ಏನಾಗುತ್ತೆ, ಕಡಿಮೆ ಆಗುತ್ತೆ. ಈ ವೇದಿಕೆ ಏನು ಮಾಡ್ತದೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿ ಸೇವೆಗಳು ಸಿಗುತ್ತೆ. ಕನ್ ನನಗೆ ಇಂಗ್ಲೀಷ್ ಬರಲ್ಲ ಅಂದರೆ ಕನ್ನಡದಲ್ಲೂ ಇದೆ, ಅಥವಾ ಕನ್ನಡದಲ್ಲಿ ಆಗದ್ರೆ ಇಂಗ್ಲೀಷ್ನಲ್ಲೂ, ಎರಡೂ ಲ್ಯಾಂಗ್ವೇಜ್ಗಳಲ್ಲೂ ಕೂಡ ಇದರಲ್ಲಿ ಸೇವೆಗಳನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಜಾತಿ ಪ್ರಮಾಣ ಪತ್ರಗಳಿರ್ಬೋದು, ಆದಾಯ ಪ್ರಮಾಣ ಪತ್ರಗಳಿರ್ಬೋದು, ನಿವಾಸ ಪ್ರಮಾಣ ಪತ್ರಗಳು ಮತ್ತು ವಿವಿಧ ಸಾಮಾಜಿಕ ಭದ್ರತೆ ಯೋಜನೆಗಳ ಅರ್ಜಿಗಳಂಥ ಸೇವೆಗಳನ್ನು ಕೂಡ ಇಲ್ಲಿ ಒದಗಿಸುತ್ತೆ. ಸುಮಾರು ಪ್ರ ಪ್ರಮಾಣ ಪತ್ರ ಇಲ್ಲಿ ಪಡ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಹಾಗಾದರೆ ಇದರಲ್ಲಿ ಲಭ್ಯವಿರುವಂಥ ಪ್ರಮಾಣ ಪತ್ರಗಳು ಯಾವುದೆಲ್ಲ ಇದೆ? ವೆರಿ ವೆರಿ ನಾನು ಆವಾಗಲೇ ಹೇಳಿದೆ, ಒಂದು ಇಪ್ಪತ್ತರಿಂದ ಮೂವತ್ತು ವೆರೈಟಿ ಆಫ್ ಪ್ರಮಾಣ ಪತ್ರಗಳನ್ನು ಪಡ್ಕೊಳ್ಳೋಕೆ, ಸರ್ಟಿಫಿಕೇಟ್ ಪಡ್ಕೊಳ್ಳೋಕೆ ಸಾಧ್ಯ ಇದೆ ಅಂತ. ನಂಬ್ತೀರೋ ಬಿಡ್ತೀರೋ ಇಷ್ಟೊಂದು ಪ್ರಮಾಣ ಪತ್ರಗಳನ್ನು ಪಡೆದುಕೊಳ್ಬೋದು. ನನಗೆ ಹೇಳ್ತಾ ಹೋಗ್ತೀನಿ. ಕೃಷಿ ಸೇವೆಗಳು ಇರ್ಬೋದು, ರೈತ ಪ್ರಮಾಣ ಪತ್ರ, ಆನ್ಲೈನ್ ನಾಡಕಚೇರಿ ಪೋರ್ಟಲ್ ಮೂಲಕ ಅಥವಾ ತಮಗೆ ಸಂಬಂಧಪಟ್ಟ ತಾಲೂಕು ಮಟ್ಟದ ಅಟಲ್ ಜಿ ಜನಸ್ನೇಹಿ ಕೇಂದ್ರಗಳಲ್ಲೂ ಕೂಡ ಈ ಸೇವೆಗಳನ್ನು ಪಡ್ಕೊಳ್ಬೋದು. ಕೃಷಿ ಸೇವೆಗಳಿಗೆ ಸಂಬಂಧಪಟ್ಟ ಹಾಗೆ ರೈತ ಪ್ರಮಾಣ ಪತ್ರವನ್ನು ಪಡಿಬೋದು, ಕೃಷಿ ಕಾರ್ಮಿಕ ಪ್ರಮಾಣ ಪತ್ರವನ್ನು ಪಡೆಯಬಹುದು. ಕೆಲವರಿಗೆ ಈ ಥರ ಸರ್ಟಿಫಿಕೇಟ್ ಇದೆ ಅಂತಲೇ ಗೊತ್ತಿಲ್ಲ ಅನ್ಕೋತೀನಿ, ಬಟ್ ಖಂಡಿತ ಈ ಈ ಥರದ ಪ್ರಮಾಣ ಪತ್ರಗಳನ್ನು ಕೂಡ ಪಡ್ಕೊಳ್ಳೋಕೆ ಸಾಧ್ಯ ಇದೆ. ರೈತ ಪ್ರಮಾಣ ಪತ್ರ, ಕೃಷಿ ಪ್ರಮಾಣ ಪತ್ರ, ಭೂರಹಿತ ಪ್ರಮಾಣ ಪತ್ರ ಅನ್ನೋದಿದೆ, ಯಾವುದೇ ಗಣಿಗಾರಿಕೆ ಇಲ್ಲದ ಪ್ರಮಾಣ ಪತ್ರ, ಬೋನಫೈಡ್ ಪ್ರಮಾಣ ಪತ್ರವನ್ನು ಪಡ್ಕೋಬೋದು, ಭೂ ಹಿಡುವಳಿ ಸರ್ಟಿಫಿಕೇಟನ್ನು ಪಡಿಬೋದು. ಸಣ್ಣ ಅತಿ ಸಣ್ಣ ರೈತರ ಪ್ರಮಾಣ ಪತ್ರ, ಎಷ್ಟೋ ಸರಿ ನಾವು ಸಬ್ಸಿಡಿಗಳಿಗೆ ಅಪ್ಲೈ ಮಾಡಲಿಕ್ಕೆ ಬೇಕಾದಾಗ ಈ ಸರ್ಟಿಫಿಕೇಟ್ ಸಣ್ಣ ಅತಿ ಸಣ್ಣ ರೈತರಿಗೆ ಬೇಕಾಗುತ್ತೆ, ಈ ಒಂದು ಸರ್ಟಿಫಿಕೇಟ್ ಕೂಡ ಪಡಿಬೋದು. ಜಾತಿ ಪ್ರಮಾಣ ಪತ್ರ ಸೇವೆಗಳು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ಇರ್ಬೋದು, ಒ ಬಿ ಸಿ ಪ್ರಮಾಣ ಪತ್ರ ಕೇಂದ್ರಕ್ಕೆ ಸಂಬಂಧಪಟ್ಟಿರುವಂಥದ್ದು, ಸಾಮಾನ್ಯ ಪ್ರಮಾಣ ಪತ್ರ ಆರ್ಯ ವೈಶ್ಯ ಅಥವಾ ಬೇರೆ ಬೇರೆ ಕಾನ್ಸೆಪ್ಟಿಗೆ ಸಂಬಂಧಪಟ್ಟಿರೋದು ಇರ್ಬೋದು, ಜಾತಿ ಪ್ರಮಾಣ ಪತ್ರ ವಲಸಿಗರಿಗೆ ಸಂಬಂಧಪಟ್ಟ ಹಾಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಆದಾಯ ಮತ್ತು ಆಸ್ತಿ ಪ್ರಮಾಣ ಪತ್ರಗಳನ್ನು ಕೂಡ ಪಡ್ಕೊಳ್ಬೋದು, ಅಲ್ಪಸಂಖ್ಯಾತ ಪ್ರಮಾಣ ಪತ್ರಗಳನ್ನು ಕೂಡ ಪಡ್ಕೊಳ್ಬೋದು. ಇದಿಷ್ಟು ಎಸ್ ರೈತರು ಮತ್ತು ಜಾತಿ ಆಧಾರಿತ ಪ್ರಮಾಣ ಪತ್ರಗಳಾದರೆ ಸಾಮಾನ್ಯ ಪ್ರಮಾಣ ಪತ್ರಗಳು ಕೂಡ ಇದರಲ್ಲಿ ಇಷ್ಟು ಮಾತ್ರ ಅಲ್ಲ, ಸಾಮಾನ್ಯ ಬೇರೆ ಬೇರೆ ರೀತಿಯ ಪ್ರಮಾಣ ಪತ್ರಗಳನ್ನು ಕೂಡ ಇಲ್ಲಿ ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಸರ್ಕಾರಿ ಉದ್ಯೋಗವಿಲ್ಲದ ಪ್ರಮಾಣ ಪತ್ರ, ನಾ ನಾನು ಗೌರ್ಮೆಂಟ್ ಎಂಪ್ಲಾಯ್ ಅಲ್ಲ ಅನ್ನೋದನ್ನು ಇದು ಮಾಡೋದಕ್ಕೂ ಕೂಡ ಸರ್ಕಾರಿ ಉದ್ಯೋಗವಿಲ್ಲದ ಒಂದು ಪ್ರಮಾಣ ಪತ್ರ ಕೂಡ ಪಡಿಬೋದು. ಇದರಲ್ಲಿ ಜೀವಂತ ಕುಟುಂಬ ಸದಸ್ಯರ ಪ್ರಮಾಣ ಪತ್ರ ಇದರಲ್ಲಿ ಸಿಗತ್ತೆ. ಮರುಮದುವೆ ಆಗಿಲ್ಲದ ಪ್ರಮಾಣ ಪತ್ರ, ರೀಮ್ಯಾರೇಜ್ ಅನ್ನೋದು ಇಲ್ಲದ ಕಾನ್ಸೆಪ್ಟ್ನ ಪ್ರಮಾಣ ಪತ್ರ ಇಲ್ಲಿ ಸಿಗತ್ತೆ. ಜನಸಂಖ್ಯೆ ಪ್ರಮಾಣ ಪತ್ರ ಇರ್ಬೋದು, ವಿಧವಾ ಪ್ರಮಾಣ ಪತ್ರ, ಜೀವಿತ ಪ್ರಮಾಣ ಪತ್ರನೂ ಕೂಡ ಸಿಗುತ್ತೆ. ವಂಶವೃಕ್ಷ ದೃಢೀಕರಣ ಮಾಡೋದಕ್ಕೆ ಸರ್ಟಿಫಿಕೇಟ್ಗಳು ಬೇಕು ಇವಾಗ ಆಸ್ತಿ ರಿಜಿಸ್ಟ್ರೇಷನ್ಗಳಿಗೆಲ್ಲ ವಂಶವೃಕ್ಷ ದೃಢೀಕರಣ ಕೂಡ ಸಿಗುತ್ತೆ. ನಿರುದ್ಯೋಗ ಪ್ರಮಾಣ ಪತ್ರ, ಉದ್ಯೋಗ ಇಲ್ಲದಿರುವಂಥದ್ದು ಕೂಡ ಈ ಪ್ರಮಾಣ ಪತ್ರ ಇಲ್ಲಿ ಸಿಗುತ್ತೆ. ಎಷ್ಟೊಂದು ಪ್ರಮಾಣ ಪತ್ರಗಳಿದೆಯಲ್ವ, ಇನ್ನೂ ಕೂಡ ಇದೆ. ಆದಾಯ ಪ್ರಮಾಣ ಪತ್ರ, ಆದಾಯಗಳಿಗೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಸರ್ಟಿಫಿಕೇಟ್ಗಳು ಕೂಡ ಇದರಲ್ಲಿ ಸಿಗುತ್ತೆ. ಆದಾಯ ಪ್ರಮಾಣ ಪತ್ರಗಳಿರಬಹುದು, ಕಂಪಾಸ್ ಆದಾಯ ಪ್ರಮಾಣ ಪತ್ರ ಇರ್ಬೋದು, ನಾನ್ ಕ್ರಿಮಿನ್ ಎಸ್ ಕ್ರಿಮಿಲೇಯರ್ ಪ್ರಮಾಣ ಪತ್ರ, ಕೆನೆ ಪದರ ಹೊರತಾದ ಮುಂತಾದ ಏನು ಪ್ರಮಾಣ ಸರ್ಟಿಫಿಕೇಟ್ ಅಂತೀವಿ, ಅದಕ್ಕೆ ಸಂಬಂಧಪಟ್ಟದಿರ್ಬೋದು. ಇನ್ನೊಂದು ನಿವಾಸ ಪ್ರಮಾಣ ಪತ್ರ ಸೇವೆ, ಅಲ್ಲಿ ಈ ಸರ್ಟಿಫಿಕೇಟ್ ಕೂಡ ಇಲ್ಲಿ ಸಿಗುತ್ತೆ. ನಿವಾಸ ಪ್ರಮಾಣ ಪತ್ರಗಳು ಸಿಗುತ್ತೆ, ವಾಸಸ್ಥಳ ಪ್ರಮಾಣ ಪತ್ರಗಳನ್ನು ಪಡ್ಕೊಳ್ಬೋದು. ಹೈದರಾಬಾದ್ ಕರ್ನಾಟಕ ಪ್ರದೇಶದ ಅರ್ಹತಾ ಪ್ರಮಾಣ ಪತ್ರ, ಇದು ಬಹಳ ಇಂಪಾರ್ಟೆಂಟ್. ಕೆಲವೊಂದು ಜಾಬಿಗೆ ಅಪ್ಲೈ ಮಾಡಬೇಕಾದ್ರೆ ಇದು ಇಂಪಾರ್ಟೆಂಟ್. ಈ ಸರ್ಟಿಫಿಕೇಟ್ ಬಹಳ ರೋಲ್ ಬಿಗ್ ರೋಲ್ ಪ್ಲೇ ಮಾಡುತ್ತೆ. ಹೈದರಾಬಾದ್ ಕರ್ನಾಟಕ ಪ್ರದೇಶದ ನಿವಾಸ ಪ್ರಮಾಣ ಪತ್ರ, ಅರ್ಹತಾ ಪ್ರಮಾಣ ಪತ್ರ ಬೇರೆ, ನಿವಾಸ ಪ್ರಮಾಣ ಪತ್ರ ಬೇರೆ, ಇದು ಕೂಡ ಅದರಲ್ಲೇ ಸಿಗುತ್ತೆ. ಅದರ ಜೊತೆಗೆ ಸಾಮಾಜಿಕ ಭದ್ರತಾ ಪಿಂಚಣಿ ಯೋಜನೆಗಳಿಗೆ ಸಂಬಂಧಪಟ್ಟ ಸರ್ಟಿಫಿಕೇಟ್ಗಳನ್ನು ಕೂಡ ಇದೇ ನಾಡ ಕಚೇರಿಯಲ್ಲೇ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಒಂದು ಸಂಧ್ಯಾ ಸುರಕ್ಷಾ ಯೋಜನೆಗಳಿರ್ಬೋದು, ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಪಿಂಚಣಿಗಳಿರ್ಬೋದು, ವಿಧವಾ ಪಿಂಚಣಿಗಳಿರ್ಬೋದು, ಶಾರೀರಿಕವಾಗಿ ಅಂಗವಿಕಲರ ಪಿಂಚಣಿ ಇರ್ಬೋದು, ಮೈತ್ರಿ ಯೋಜನೆ ಬಗ್ಗೆ ಇರ್ಬೋದು, ಮನಸ್ವಿನಿ ಯೋಜನೆ ಬಗ್ಗೆ ಇರ್ಬೋದು, ಆಸಿಡ್ ದಾಳಿಗೆ ಒಳಗಾದವರ ಪಿಂಚಣಿಗಳಿರ್ಬೋದು, ಎಂಡೋಸಲ್ಫಾನ್ ಸಂತ್ರಸ್ತರ ಪಿಂಚಣಿಗಳಿರ್ಬೋದು, ರಾಷ್ಟ್ರೀಯ ಕುಟುಂಬ ಪ್ರಯೋಜನ ಯೋಜನೆಗಳ ಬಗ್ಗೆ ಸರ್ಟಿಫಿಕೇಟ್ ಇರ್ಬೋದು, ರೈತ ವಿಧವಾ ಪಿಂಚಣಿಗಳಿರ್ಬೋದು, ಹೀಗೆ ನಾನಾ ವಿಧದ ಆಲ್ಮೋಸ್ಟ್ ಒಂದು ಮೂವತ್ತು ಮೂವತ್ತೈದು ಸರ್ಟಿಫಿಕೇಟ್ ಬಗ್ಗೆ ಹೇಳಿದೆ ಅನ್ಕೋತೀನಿ. ಅದು ಬೇರೆ ಬೇರೆ ಕ್ಯಾಟಗರಿಗಳಲ್ಲಿರ್ಬೋದು ಅಲ್ವಾ, ಜಾತಿ ಇರ್ಬೋದು, ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿರ್ಬೋದು, ಅಥವಾ ಜನರಲ್ ಆಗಿರುವಂಥದ್ದು, ಬೇರೆ ಬೇರೆ ಪ್ರಮಾಣ ಪತ್ರಗಳನ್ನು ಪಡ್ಕೊಳ್ಳೋಕ್ಕೆ ಈ ಒಂದು ಕಚೇರಿಗಳು ನಾಡ ಕಚೇರಿಯಲ್ಲಿ ಸಾಧ್ಯ ಇದೆ. ಬಟ್ ಇದ್ರ ಬಗ್ಗೆ ನಮಗೆ ಜಾಸ್ತಿ ಗೊತ್ತಿರೋದಿಲ್ಲ, ತುಂಬ ಜನಕ್ಕೆ ಅದು ಎಲ್ಲಿ ಪಡ್ಕೊಳ್ಳೋದು ಅಂತಲೇ ಗೊತ್ತಿರೋದಿಲ್ಲ, ಮತ್ತು ಪ್ರಯತ್ನ ಪಡ್ತಿರ್ತಾರೆ ಬಟ್ ಸಿಗೋದಿಲ್ಲ. ಆ ಒಂದು ಕಾನ್ಸೆಪ್ಟ್ ಕೂಡ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಇನ್ಫಾರ್ಮೇಷನ್ ತಿಳ್ಕೊಂಡ ಮೇಲೆ ಈ ಕರ್ನಾಟಕ ನಾಡ ಕಚೇರಿ ಪೋರ್ಟಲ್ನ ಲಿಂಕನ್ನು ಓಪನ್ ಮಾಡಿಬಿಟ್ಟು ಕೂಡ ಅಪ್ಲೈ ಮಾಡಲಿಕ್ಕಾಗತ್ತೆ. ನಾವು ಅದನ್ನು ಎಸ್ ಟ್ರ್ಯಾಕ್ ಮಾಡೋಕ್ಕೆ ಕೂಡ ಆಗುತ್ತೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಎಲ್ಲ ಪ್ರಮಾಣ ಪತ್ರಗಳು ಒಂದೇ ಕಡೆ ನಾವು ಟ್ರ್ಯಾಕ್ ಮಾಡಬಹುದು ಮತ್ತು ಪಡ್ಕೊಳ್ಬೋದು ಅಂತಂದರೆ ಖಂಡಿತ ಜನಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅವರ ಟೈಮನ್ನು ವೇಸ್ಟ್ ಮಾಡದೆ ಕೆಲಸಗಳನ್ನು ಕೂಡ ಪೂರೈಸ್ಕೊಳ್ಳೋಕೆ ಸಾಧ್ಯ ಇದೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಒಂದು ಲೈಕ್ ಮತ್ತು ಕಮೆಂಟ್ಗಳನ್ನು ಕೊಡೋದ್ರ ಮೂಲಕ ನಿರಂತರ ಸಪೋರ್ಟ್ ಇರಲಿ ಅಂತ ಹೇಳ್ತಾ thank you, thank you so much.